ತ್ರಿಕೋನ ಪ್ರೇಮ ಕತೆ. ಹೌದು, ಇಲ್ಲೊಂದು ನಿಜವಾದ ಒಂದು ಪ್ರೇಮ ಕತೆ ಇದೆ. ಯಾವುದು ಅಂತಂದ್ರೆ ಗಿಲ್ಲಿ ನಟ. ಗಿಲ್ಲಿ ನಟ ಹೇಗ್ ಆಗ್ಬಿಟ್ಟಿದ್ದಾನಂದ್ರೆ ಕರ್ನಾಟಕದ ಮನೆ ಮನೆಗೂ ಕೂಡ ಹೆಣ್ಮಕ್ಳಾಗಿರ್ಬೋದು, ಗಂಡ್ ಮಕ್ಳಾಗಿರ್ಬೋದು, ವಯಸ್ಸಾಗಿರೋರಾಗಿರ್ಬೋದು, ಚಿಕ್ಕ ಮಕ್ಕಳಾಗಿರ್ಬೋದು, ಎಲ್ಲರೂ ಕೂಡ ಇಷ್ಟಪಡ್ತಾ ಇರುವಂತ ಗಿಲ್ಲಿ ನಟ ಇವತ್ತು ಸೆನ್ಸೇಷನಲ್ ಸ್ಟಾರ್ ಆಗ್ಬಿಟ್ಟಿದ್ದಾರೆ. ಅಷ್ಟು ಸಿಕ್ಕಾಪಟ್ಟೆ ಜನ ಕರ್ನಾಟಕದಿಂದ ಆಚೆಗೂ ಕೂಡ ಜನ ಸಿಕ್ಕಾಪಟ್ಟೆ ಇಷ್ಟಪಡ್ತಿದ್ದಾರೆ. ಬೇರೆ ಭಾಷೆ ಸ್ಟಾರ್ಗಳು ಕೂಡ ಇಷ್ಟಪಡ್ತಿದ್ದಾರೆ ಆತನ ಒಂದು ಆಟಿಟ್ಯೂಡ್, ಆತನ ಒಂದು ಮಾತು, ಆತನ ಒಂದು ಪ್ರತಿಭೆಗೆ. ಇದಕ್ಕೆ ಕಾರಣ ಏನು ಅಂತಂದ್ರೆ ಅವನೊಳಗಡೆ ಇರುವಂತ ನಿಜವಾದ ಒಂದು ಕನಸು. ಅದೇನಂತಂದ್ರೆ ಬಡತನ, ಹಸಿವು, ಸಂಕಟ ಇವೆಲ್ಲವೂ ಜೊತೆಗೆ ಅವನೊಳಗಡೆ ಇರುವಂತ ನಿಜವಾದ ಪ್ರತಿಭೆ. ಆದ್ರೆ ಈಗ ಬಿಗ್ ಬಾಸ್ ಅಲ್ಲಿ ಇರುವಂತ ಒಂದು ತ್ರಿಕೋನ ಪ್ರೇಮ ಕಥೆ ಏನು ಅಂತ ನೀವು ಅನ್ಕೊಳ್ಳೋದಾದ್ರೆ ಎಲ್ರೂ ಗಮನಿಸಿರ್ತಾರೆ. ಇಲ್ಲಿ ಏನಾಗ್ತಿದೆ ಅಂತಂದ್ರೆ ಕಾವ್ಯ ಹಿಂದೆ ಗಿಲ್ಲಿ ಹೋಗ್ತಿದ್ದಾನೆ, ಗಿಲ್ಲಿ ಹಿಂದೆ ರಕ್ಷಿತಾ ಬರ್ತಿದ್ದಾಳೆ. ನೀವೆಲ್ಲ ಗಮನಿಸ್ತಾ ಇದ್ದೀರಾ. ಏನಂತಂದ್ರೆ ನೀವು ತುಂಬಾ ಕಡೆ ಎಷ್ಟೋ ಕಡೆ ಗಿಲ್ಲಿ ನಟ ಕಾವ್ಯ ಕಾವ್ಯನಿಂದ ಹೋಗ್ತಾನೆ, ಜೊತೆಗೆ ಈ ರಕ್ಷಿತನ ಎಷ್ಟೋ ಬಾರಿ ನಮ್ಮ ಮಂಡ್ಯ ಭಾಷೆ ಶೈಲಿ ಹೋಗ ಮುಂದೆ ಮತ್ತೆ ಏಯ್ ಇದಕ್ಕೆ ಬಡದ್ಬಿಡ್ತೀನಿ ನೋಡು, ಅಥವಾ ನೋಡು ಹಂಗೇನ ಆಡ್ತಾ ಇರೋ ಹಿಂಗೆ ಆಡ್ತಾ ಇರೋ, ಈ ತರದ ಒಂದು ಭಾಷೆಲಿ ಹಳ್ಳಿ ಹಳ್ಳಿಲಿರುವಂತ ನಾವು ಯಾರ ಮನೇಲಿ ಇರ್ತೀವಲ್ಲ, ಅಕ್ಕ ತಂಗಿರು ಯಾರೇ ಇದ್ರು ನಾವು ಈ ತರ ಹಂಗ್ ಮಾತಾಡಿಸ್ತೀವಿ, ಅಥವಾ ಅಕ್ಕಪಕ್ಕದ ಹೆಣ್ಮಕ್ಳು ಯಾರೇ ಇದ್ರು ಕೂಡ ಒಂದ್ ರೀತಿ ಕಾಮನ್ ಆಗಿ ಈ ತರ ಮಾತಾಡಿಸ್ತೀವಿ. ಆ ತರ ಗಿಲ್ಲಿ ನಟ ಆಕೆನ ನಡ್ಸ್ಕೊಂಡು ನೋಡ್ತಾ ಇರೋದು, ಮತ್ತೆ ಜೊತೆಗೆ ಆಕೆನ ಸ್ವಲ್ಪ ಸಪೋರ್ಟ್ ಮಾಡೋದು ಆ ತರ ಇದೆ. ಆದ್ರೆ ಅದಕ್ಕಿಂತ ಹೆಚ್ಚಾಗಿ ಗಿಲ್ಲಿ ನಟನ ಎಷ್ಟು ಕಾ ರಕ್ಷಿತ ಇಷ್ಟಪಡ್ತಿದ್ದಾಳೆ ಅಂದ್ರೆ ಆಲ್ಮೋಸ್ಟ್ ಆಲ್ ಅಲ್ಲಿರೋ ಎಲ್ಲರನ್ನೂ ಕೂಡ ಇಷ್ಟಪಡ್ತಾ ಇದ್ದಾಳೆ. ಆದ್ರೆ ಅತಿ ಹೆಚ್ಚು ಗಿಲ್ಲಿನ ತುಂಬಾ ಇಷ್ಟಪಡ್ತಾ ಇದ್ದಾಳೆ. ಎಷ್ಟು ಅವ್ನ್ ಮಾಡೋ ಕಾಮಿಡಿ ಆಗಿರ್ಬೋದು, ಮಾತಾಡೋ ಮಾತುಗಳಾಗಿರ್ಬೋದು, ಬಿದ್ದು ಬಿದ್ದು ಜಾಸ್ತಿ ನಗುವಂಥದ್ದು, ಒಂದ್ ರೀತಿ ಗಿಲ್ಲಿನ ಯಾವಾಗ್ಲೂ ಫಾಲೋ ಮಾಡೋದು, ಗಿಲ್ಲಿನ ನಮಗ್ ತೋರಿಸ್ತಾರೋ ಮಟ್ಟವಾಗಿ ಎಲ್ಲಿ ಬಿಗ್ ಬಾಸ್ ಅಲ್ಲಿ ತೋರಿಸ್ತಾರೋ ಒಂದು ನಮ್ಗೇನ್ ತೋರಿಸ್ತಾ ಇದಾರೆ ಅಷ್ಟರಲ್ಲಿ ಗಿಲ್ಲಿನ ತುಂಬಾ ಫಾಲೋ ಮಾಡ್ತಿದ್ದಾಳೆ ಹುಡುಗಿ. ಎಷ್ಟೋ ಬಾರಿ ಒಂದ್ ರೀತಿ ತುಂಬಾ ಒಂದ್ ರೀತಿ ಗಿಲ್ಲಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಗಿಲ್ಲಿ ಯಾವಾಗ್ಲೂ ಕೂಡ ಗಿಲ್ಲಿ ಪರವಾಗಿ ನಿಂತ್ಕೊಳ್ಳುವಂಥದ್ದು, ಗಿಲ್ಲಿ ಗಿಲ್ಲಿ ಏನೇ ಆದ್ರೂ ಕೂಡ ಒಂದ್ ರೀತಿ ಸ್ಟ್ಯಾಂಡ್ ತಗೊಳ್ಳುವಂಥದ್ದು, ಗಿಲ್ಲಿ ಏನೇ ಮಾತಾಡಿದ್ರು ಕೂಡ ಏನೇ ಮಿಸ್ಟೇಕ್ ಆದ್ರೂ ಕೂಡ ಅಶ್ವಿನಿ ಅವ್ರ ವಿರುದ್ಧ ನಿಂತ್ಕೊಂಡು, ಧ್ರುವಂತವ್ರ ವಿರುದ್ಧ ನಿಂತ್ಕೊಂಡು, ಎಷ್ಟೋ ಜನಗಳ ವಿರುದ್ಧ, ರಾಶಿಕಾ ವಿರುದ್ಧ ನಿಂತ್ಕೊಂಡದ್ದು, ರಿಷಾ ಗೌಡ ವಿರುದ್ಧ ನಿಂತ್ಕೊಂಡದ್ದು ಎಷ್ಟೋ. ಆಮೇಲೆ ಇನ್ನೊಬ್ರು ಜಾನ್ವಿ ಇದೆಲ್ಲ, ಜಾನ್ವಿ ವಿರುದ್ಧವಾಗೆಲ್ಲ ನಿಂತ್ಕೋತಿದ್ದು. ಅಂದ್ರೆ ಗಿಲ್ಲಿ ಕಂಡ್ರೆ ರಕ್ಷಿತಾಗೆ ಅಷ್ಟು ಇಷ್ಟ. ಜೊತೆಗೆ ಗಿಲ್ಲಿ ಅಲ್ದೇನೆ ಮನೇಲಿರೋ ಎಲ್ರು ಕಂಡ್ರು ಇಷ್ಟ. ಯಾಕೆ ಅಂತಂದ್ರೆ ಆ ಎಲ್ಲ ಇರಿಗಿಂತ ಹೆಚ್ಚಾಗಿ ಗಿಲ್ಲಿ ಕಂಡ್ರೆ ತುಂಬಾ ಸ್ಪೆಷಲ್ ಇಷ್ಟ. ಯಾಕಂದ್ರೆ ಆತನ ಒಂದು ಆಟಿಟ್ಯೂಡು, ಅವನಿಗಿರುವಂತ ಫ್ಯಾನ್ ಫಾಲೋವರ್ಸ್, ಮತ್ತೆ ಅವನಿಗಿರೋ ಒಂದು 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 ಎಕ್ಸ್ಟ್ರಾ ಕ್ಯೂರಿಯಾಸಿಟಿ ಇರುವಂತ ಒಂದು ಟ್ಯಾಲೆಂಟ್ಗೆ ತುಂಬಾ ಇಷ್ಟಪಡ್ತಾಳೆ. ಈಗ ಮನೇಲಿ ಗಿಲ್ಲಿನ ಈ ಜೊತೆಗೆ ರಘುವರ್ನ ತುಂಬಾ ಇಷ್ಟಪಡೋ, ರಘುವರ್ ನನ್ನ ಮಗಳ ತರ ಅಂತ ಅನ್ನೋರು, ಈ ಅಶ್ವಿನಿ ಗೌಡ ಅವರು ಕೂಡ ಮಗಳ ತರ ಆಕೆ ನೋಡೋರು, ಎಲ್ಲಿರೋರು ಕೂಡ. ಅದ್ರ ಜೊತೆಗೆ ಆ ಧ್ರುವಂತ್ ಅವರು ಸ್ಟಾರ್ಟಿಂಗ್ ಇದ್ದಾಗ ಒಂದ್ ರೀತಿ ತಂಗಿ ತರ ನೋಡ್ತಿದ್ರು, ಮಲ್ಲಮ್ಮ ಇದ್ದಾಗ. ಈಗ ಒಂದ್ ರೀತಿ ಸಿಕ್ಕಾಬಿಟ್ಟ ರಿವರ್ಸ್ ಆಗ್ಬಿಟ್ಟಿದ್ದಾರೆ. ಆಮೇಲೆ ಇವರು ಮಾಳು ನಿಪ್ನಾಳು ಅವರಂತೂ ತಂಗಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ರು. ಆ ರೀತಿ ಎಲ್ಲಾ ರೀತಿನೂ ಕೂಡ ಎಲ್ಲರೂ ಇಷ್ಟಪಡೋರು. ಜೊತೆಗೆ ಈ ಹುಡುಗಿ ಕೂಡ ಎಲ್ಲರನ್ನು ಕೂಡ ಪ್ರೀತಿ ಇಷ್ಟಪಡೋಳು. ಯಾಕೆ ಅಂದ್ರೆ ಇವಳು ಬಂದ ತಕ್ಷಣ ಮೊದಲನೇ ದಿನನೇ ವಿಘ್ನ ತರ ಮನೆಯಿಂದ ಹೊರಗಡೆ ಕಳ್ಸ್ಬಿಟ್ಟಿದ್ರು. ಆಮೇಲೆ ಒಂದ್ ಮೂರ್ ನಾಲ್ಕು ದಿವಸ ಬಿಟ್ಟು ಮತ್ತೆ ಮನೆ ಒಳಗಡೆ ಕರ್ಕೊಂಡ್ರು. ಯಾಕೆಂದ್ರೆ ಈಕೆ ಕನ್ನಡ ಸರಿಯಾಗಿ ಬರಲ್ಲ, ಈಕೆ ಸರಿಯಾಗಿ ಗೊತ್ತಾಗ್ತಿಲ್ಲ, ಇವಳು ಮಾತಾಡ್ತಿಲ್ಲ ಸರಿಯಾಗಿ, ಅದೊಂದೇ ರೀಸನ್ ಇಂದ ಹೊರಗಡೆ ತುಂಬ ಕಳ್ಸ್ಬಿಟ್ಟಿದ್ರು ಅಂತಿದ್ರು. ಮತ್ತೆ ಎಲ್ರು ಅಂತಿದ್ರು. ಆದ್ರೆ ಮನೆ ಹೊರಗಡೆ ಹೋಗಿ ಮತ್ತೆ ಒಳಗಡೆ ಬಂದ ಮೇಲೆ ಅವಳು ಯಾವ ತರ ರಾಕ್ ಸ್ಟಾರ್ ಆದ್ಲು ಅಂತಂದ್ರೆ, ಗಿಲ್ಲಿ ಬಿಟ್ರೆ ರಕ್ಷಿತಾ, ರಕ್ಷಿತಾ ಬಿಟ್ರೆ ಗಿಲ್ಲಿ ಅನ್ನೋ ರೀತಿ ಜನ ಇಷ್ಟಪಡಕ್ ಶುರು ಆಗ್ಬಿಟ್ರು. ಅಷ್ಟು ಸಖತ್ತಾಗಿದ್ಲು. ಸೊ ಏನಂತಂದ್ರೆ ಸಖತ್ತಾಗಿ ಅಂತಂದ್ರೆ ಅಷ್ಟು ಸಖತ್ತಾಗಿ ಸ್ಪಾಂಟೇನಿಯಸ್ ಆಗಿ ಮಾತಾಡೋಳು. ಎರಡನೇ ಸಾರಿಗೆ ಬಿಗ್ ಬಾಸ್ ಒಳಗಡೆ ಮನೆ ಕಳ್ಸುವಾಗ ಕಿಚ್ಚ ಸಾರು, ಕಿಚ್ಚ ಸುದೀಪ್ ಸಾರು ಒಳಗಡೆ ಕಳ್ಸುವಾಗ ಆ ನೀನ್ ಆಟ ಶುರು ಮಾಡು ಅಂತ ಹೇಳಿ ಕಳ್ಸುವಾಗ ಅದೇ ಟ್ರೆಂಡ್ ಅಲ್ಲಿ ಬಂದ್ಲು. ಇಲ್ಲಿವರೆಗೂ ಕೂಡ ಅವಳು ನಿಜವಾಗ್ಲೂ ಕೂಡ ಎಷ್ಟು ಸ್ಟ್ರಗಲ್ ಆಗಿದ್ದಾಳೆ ಅಂತಂದ್ರೆ, ಅಲ್ಲಲ್ಲಿ ನಿದ್ದೆ ಮಾಡ್ತಾಳೆ, ಬಾತ್ರೂಮ್ ಅಲ್ಲಿ ನಿದ್ದೆ ಮಾಡ್ತಾಳೆ, ಮತ್ತೆ ಆ ಡ್ರೆಸ್ ಡ್ರೆಸ್ ಚೇಂಜ್ ರೂಮ್ ಅಲ್ಲಿ ನಿದ್ದೆ ಮಾಡ್ತಾಳೆ ಅಂತೆಲ್ಲ ಕಂಪ್ಲೇಂಟ್ ಎಲ್ಲ ಆಗುತ್ತೆ. ಚಿಕ್ಕ ಹುಡುಗಿ ನಿದ್ದೆ ಸಾಕಾಗ್ತಿಲ್ಲ ಅನ್ಸುತ್ತೆ ಪಾಪ, ಇರ್ಬೋದು. ಆದ್ರೆ ಏನಂತಂದ್ರೆ ಎಲ್ಲಾರನು ಕೂಡ ಒಂದಾಗ್ತಾಳೆ, ಎಲ್ರ ಜೊತೆಗೂ ಒಂದಾಗ್ತಾಳೆ. ಯಾಕೆ ಅಂತಂದ್ರೆ ಚಿಕ್ಕ ಹುಡುಗಿ, ಆಮೇಲೆ ಸರಿಯಾಗಿ ಭಾಷೆ ಗೊತ್ತಾಗ್ತಿಲ್ಲ, ಏನೋ ಗೊತ್ತಾಗ್ತಿಲ್ಲ, ಆಕೆ ಯಾವುದೇ ಒಂದು ಬ್ಯಾಕ್ ಸಪೋರ್ಟ್ ಇಲ್ಲ. ಇಲ್ಲಿರೋರ್ಗೆಲ್ರಿಗೂ ಒಂದೊಂದು ಸಪೋರ್ಟ್ ಇದೆ, ಆಕೆ ಯಾವುದೇ ಒಂದು ಬ್ಯಾಕ್ ಸಪೋರ್ಟ್ ಏನು ಇಲ್ಲ. ಬಿಗ್ ಬಾಸೇ, ಸುದೀಪೇ, ಸುದೀಪ್ ಸರ್ ಒಬ್ರೇ ಬ್ಯಾಕ್ ಸಪೋರ್ಟು. ಯಾಕಂದ್ರೆ ಎಷ್ಟೋ ಬಾರಿ ಬಂದಾಗ ಸುದೀಪ್ ಸರ್ ಜೊತೆ ಮಾತಾಡೋ ಎಲ್ರು ಅಂತ ಅಳ್ತಾ ಮಾತಾಡ್ರೆ, ಇವಳು ಓಪನ್ ಅಪ್ ಅನ್ನೋಗೆ ಮುಖ ಕೊಡ್ದಂಗೆ ಮಾತಾಡೋಳು, ಒಂದ್ ರೀತಿ ನೇರ ನೇರ ಮಾತಾಡೋಳು. ಎಷ್ಟೋ ಸಾರಿ ಸುದೀಪ್ ಸರ್ ನಕ್ಕಿರೋದಿದೆ, ಎಷ್ಟೋ ಸಾರಿ ಸುದೀಪ್ ಸರ್ ನಗ್ಸಿದಾಳೆ, ಎಷ್ಟೋ ಸಾರಿ ಸುದೀಪ್ ಸರ್ಗೆ ಕಣ್ಣನ್ ಕಣ್ಸನ್ನೆಲೆ ಮಾಡಿರುವಂತದ್ದು ಇರ್ಬೋದು. ಏನು ಒಂದ್ ರೀತಿ ಸ್ಪಂದನ ಒಂದ್ಸಾರಿ ಮಾತಾಡಿದಾಗ ಸಖತ್ತಾಗಿ ಅಷ್ಟೊಂದು ಕರ್ನಾಟಕದಾದ್ಯಂತ ನಿಜವಾಗ್ಲು ಮನೆಯಿಂದ ಹೊರಗಡೆ ಹೋಗಿ ಒಳಗಡೆ ಬಂದ್ಮೇಲೆ ಸಿಕ್ಕಾಬಟ್ಟೆ ಇಷ್ಟ ಆಗೋದ್ಲು. ಯಾಕೆಂದ್ರೆ ಪಾಪ ಅವರು ಬಡವರು ಹುಡುಗಿನೇ ಇದ್ದ ಇದ್ದಾಳೆ, ಹಿಂಗಾಗಿ ಯಾರು ಸಪೋರ್ಟ್ ಇಲ್ಲ. ಯಾರು ಸಪೋರ್ಟ್ ಇಲ್ಲದೆ ಇದ್ರು ಕೂಡ ಒಂದು ಬ್ಲಾಗ್ ಮಾಡ್ಕೊಂಡು ಯೂಟ್ಯೂಬ್ ಮಾಡ್ಕೊಂಡು ಬಂದು ಗುರುತಿಸ್ಕೊಂಡು ಆತ ಆಕೆಗಿರುವಂತ ಒಂದು ಪೊಸೆಸಿವ್ನೆಸ್, ಆಕೆ ಪೊಸೆಸಿವ್ ಅಂತ ಒಂದು ಪೊಟ್ಯಾಷಿಯಂ ಪೊಟೆನ್ಶಿಯಲ್ ಏನಿದೆ ಅಂತಂದ್ರೆ ಎಷ್ಟು ಸಖತ್ತಾಗಿ ಆಕ್ಟಿವ್ ಆಗಿರ್ತಾಳೆ ಅಂತಂದ್ರೆ ಬಿಗ್ ಬಾಸ್ ಅಲ್ಲಿ ಪ್ರತಿ ದಿನ ಯಾರು ಎದ್ದೇಳ್ತಾರೋ ಇಲ್ಲೋ ಗೊತ್ತಿಲ್ಲ, ಬೆಳೆ ಬೆಳಿಗ್ಗೆ ಒಂದು ವೇಕಪ್ ಕಾಲ್ಗೆ ಹಾಕ್ತಾರಲ್ಲ ಆ ತರ ಸಾಂಗ್ ಆಗಿದ ತಕ್ಷಣ ಏನ್ ಡ್ಯಾನ್ಸ್ ಮಾಡ್ತಾಳೆ, ಏನೇ ಸಾಂಗ್ ಬಂದ್ರು ಪಟ್ ಅಂತ ಮಾಡ್ತಾಳೆ. ಎಷ್ಟೋ ಜನ ಡಲ್ ಆಗ್ಬಿಡ್ತಾರೆ. ಆದ್ರೆ ಆಕೆ ಗೆಲ್ಲಬೇಕು, ಏನಾದ್ರು ಆಗ್ಬೇಕು ಅನ್ನೋದು ಒಂದು ಅಟೆನ್ ಒಂದು ಅಟೆನ್ಷನ್ ಹೆಂಗ್ ತಗೋತಾಳೆ ಅಂತಂದ್ರೆ ಪ್ರತಿ ದಿನ ಸಾಂಗ್ ಹಾಕಿದ ತಕ್ಷಣ ಬಂದು ಏನು ಡ್ಯಾನ್ಸ್, ಅಯ್ಯಪ್ಪ ಆ ಹುಡುಗಿ ಏನ್ ನಡು ಇದೆಯೋ ಇಲ್ವೋ ಗೊತ್ತಿಲ್ಲ, ಕಾಲು ಕೈ ಮೂಳೆ ಇದೆಯೋ ಗೊತ್ತಿಲ್ಲ, ಅಷ್ಟು ಸಖತ್ತಾಗಿ ಡ್ಯಾನ್ಸ್ ಮಾಡೋದು, ಆಕ್ಟಿವ್ ಆಗಿರೋದು. ನಿಜವಾಗ್ಲೂ ಹಸಿವಿರೋರ್ಗೆ ಎಷ್ಟು ಒಂದು ಒಂದು ಉತ್ಸಾಹ ಇರುತ್ತೆ ಅನ್ನೋದಕ್ಕೆ ಆಕೆ ನೋಡ್ಬೇಕು. ಆದ್ರೆ ಅಂತ ಹುಡುಗಿ ನಿಜವಾಗ್ಲೂ ಕೂಡ ಗಿಲ್ಲಿನ ತುಂಬಾ ಇಷ್ಟಪಡ್ತಿದ್ದಾಳೆ. ಆದ್ರೆ ಗಿಲ್ಲಿ ಅವಳ ಯಾವ ಕಡೆಯಿಂದನೂ ಕೂಡ ಆತರ ಇಷ್ಟಪಡ್ತಿಲ್ಲ, ಏ ಆತಗೆ ನೆಗ್ಲೆಕ್ಟ್ ತರ ಮಾಡ್ತಿದ್ದಾನೆ. ಜೊತೆಗೆ ಈ ಕಡೆ ಕಾವ್ಯ ಕಡೆ ಅವ್ನು ತುಂಬಾ ಇಂಟ್ರೆಸ್ಟ್ ಆಗಿದ್ದಾನೆ. ಕಾವ್ಯನ ಇಂಟ್ರೆಸ್ಟ್ ಪಡ್ತಿರೋದು ಹೋಯ್ತಾ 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 ಆಟ ಆಗ್ತಾ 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 ಈಗ ಏನಾಗಿದೆ ಅಂತಂದ್ರೆ ಆಕೆ ಗೊತ್ತಾಗ್ಬಿಟ್ಟಿದೆ ಗಿಲ್ಲಿ ನಾನು ಇಷ್ಟ ಪಡಲ್ಲ ಅಂತ. ಅದಕ್ಕೋಸ್ಕರ ನೀನು ಈಗ ಇದ್ದಕ್ಕಿದ್ದಂಗೆ ಗಿಲ್ಲಿ ಇಷ್ಟ ಪಡ್ತಿರೋ ಕಾವ್ಯ ಮೇಲೆ ಗಿಲ್ಲಿ ಯಾರು ಕಾ ರಕ್ಷಿತಾಗೆ ಒಂದ್ ರೀತಿ ಈಗ ಎಗನೆಸ್ಟ್ ಆಗ್ಬಿಟ್ಟಿದೆ. ಇಲ್ಲಿ ನೋಡಿದ್ರೆ ಹೆಂಗಿದೆ ಕತೆ ಅಂತಂದ್ರೆ ಗಿಲ್ಲಿ ಕಾವ್ಯನ ಇಷ್ಟಪಡ್ತಾನೆ, ಗಿಲ್ಲಿನ ರಕ್ಷಿತಾ ಇಷ್ಟಪಡ್ತಾಳೆ, ಆ ಈ ರಕ್ಷಿತಾ ಗಿಲ್ಲಿನ ಇದು ರಕ್ಷಿತಾ ಕಾವ್ಯನ ಏಟ್ ಮಾಡ್ತಿದ್ದಾಳೆ. ಎಲ್ಲಾದ್ರಲ್ಲೂ ಕೂಡ ನಾಮಿನೇಷನ್ ಮಾಡೋದು, ಎಲ್ಲಾದ್ರಲ್ಲೂ ಕೂಡ ಅವಳು ಅನ್ಫಿಟ್ ಅಂತ ಹೇಳೋದು, ಈ ತರ ಇದೆ. ನಿಜವಾಗ್ಲೂ ಕೂಡ ಹೆಂಗ್ ಹೋಗ್ತಿದೆ ಅಂದ್ರೆ ಇದೊಂಥರ ತ್ರಿಕೋನ ಪ್ರೇಮ ಕಥೆ ಅಂತ ಇರ್ಬೋದು. ಆದ್ರೆ ಏನೇ ಇರ್ಲಿ, ಎಂತದೇ ಇರ್ಲಿ, ಅದು ಪ್ರೇಮ ಅಂತಂದ್ರೆ ನಾವ್ ಅನ್ಕೊಂಡಂಗೆಲ್ಲ. ಪ್ರೇಮ ಅಂದ್ರೆ ಮದುವೆ ಆಗೋದು ಅಂತಲ್ಲ, ಒಂದು ದೈಹಿಕವಾಗಿರೋದು ಅಂತಲ್ಲ. ಒಂದ್ ರೀತಿ ಅವ್ರ ಮೇಲೆ ಅಟ್ರಾಕ್ಷನ್ ಆಗುವಂಥದ್ದು, ಅವರ ಆಟಿಟ್ಯೂಡು, ಅವರ ಒಂದು ಕ್ರಿಯೇಟಿವಿಟಿ, ಅವರ ಒಂದು ಒಂದು ಟ್ಯಾಲೆಂಟ್ಗೆ ಇಷ್ಟ ಆಗುವಂಥದ್ದು ಪ್ರೀತಿ. ಯಾಕೆಂದ್ರೆ ಗಿಲ್ಲಿ ನಟ ನಿಜವಾಗ್ಲೂ ಕೂಡ ಈಗ ಕಾವ್ಯನ ಲವ್ ಮಾಡ್ತಾ ಇದ್ದಾನೆ ಅಂತ ಅನ್ನೋದಲ್ಲ, ಅದ ಆಟದಲ್ಲಿ ಒಂದು ಅವ್ನ ಜೊತೆಯಾಗಿ ಜಂಟಿಯಾಗಿ ಬಂದ ಜಂ-, ಜಂಟಿಯಾಗಿ ಬಂದಿದ್ರಿಂದ ಅವಾಗಿಂದ ಜೊತೆಯಲ್ಲಿ ಜೊತೆಗೆ ಬಂದಿದ್ದಾರೆ. ಈಗ ಮಧ್ಯದಲ್ಲಿ ಬಿಟ್ಬಿಡಕ್ ಆಗಲ್ಲ. ಹಂಗ ಅನ್ನೋದಾಗಿದ್ದಿದ್ರೆ ಗಿಲ್ಲಿ ನಟ ಲವ್ ಮಾಡ್ತೀವಿ ಹಂಗ ಹಿಂಗ ಅನ್ನೋದಾಗಿದ್ರೆ ಇವತ್ತು ಇಲ್ಲಿವರೆಗೆ ಬರಕ್ ಸಾಧ್ಯನೇ ಆಗ್ತಿರ್ಲಿಲ್ಲ. ಯಾಕೆ ಅಂತಂದ್ರೆ ಎಷ್ಟೋ ಜನ ಲವ್ ಗಿವ್ ಹೆಣ್ಮಕ್ಳಿಂದ ಹೋದಂತವ್ರು ಯಾರು ಕೂಡ ಏನು ಸಾಧನೆ ಮಾಡಕ್ ಆಗಿಲ್ಲ. ನೈಂಟಿ ಪರ್ಸೆಂಟ್ ಜನ ಅವ್ರ ಸಾಧನೆ, ಅವ್ರ ಗುರಿ, ಅವ್ರ ದಾರಿ ಹಿಡ್ಕೊಂಡು ಹೋದವರು ನಿಜವಾಗ್ಲೂ ಸಾಧನೆ ಮಾಡಿದ್ದಾರೆ. ಹಂಗನ್ನೋದಾಗಿದ್ರೆ ಆ ಬೇರೆ ಇದಕ್ಕಿಂತ ಇದ್ದಂತ ಶೋ ಅಲ್ಲಿ ಗಗನ ಗಗನ ಒಂದ್ ರೀತಿ ಏನ್ ಜನ ಗಗನ ಅಂತಂದ್ರೆ ಅಷ್ಟು ಇಷ್ಟಪಡ್ತಾನೆ ಅಂತ ಅವ್ರಿಬ್ರೇ ಒಂದಾಗ್ಬಿಡ್ತಾರೆ ಅಂತಿದ್ರು. ಆದ್ರೆ ಇಡೀ ಕರ್ನಾಟಕ ಜನ ಗಿಲ್ಲಿ ಮತ್ತೆ ಕಾವ್ಯ ಒಂದಾಗ್ಲಿ ಅಂತಿದ್ದಾರೆ. ಆದ್ರೆ ಆತನ್ಗಿರೋ ಒಂದು ಇದು ಕನ್ಸರ್ನ್ ಏನಂತಂದ್ರೆ ಮುಂದೆ ಬರ್ಬೇಕು, ಬದುಕ್ಬೇಕು, ಹೆಸರು ಮಾಡ್ಬೇಕು. ಅವನ್ಗಿರೋ ಬಡತನ, ಬೆಂಗಳೂರಲ್ಲಿ ಒಂದು ತುತ್ತು ಅನ್ನಕ್ಕೂ ಕಷ್ಟಪಟ್ಟು ಆ ಮದುವೆ ಮನೆಗಳಲ್ಲಿ ಹೋಗಿ ಊಟಕ್ಕೆಲ್ಲ ಕಾದ್ ನಿಂತು ಊಟ ಮಾಡಿ ಅಲ್ಲಿ ಯಾರ ಕೈಯಲ್ಲೋ ಬೈಸ್ಕೊಂಡು ಊಟ ಇಲ್ದೇನೆ ಈ ಏನಾದ್ರು ಸಾಧಿಸ್ಬೇಕು ಅಂತ ಹೇಳಿ ಎರಡು ಮೂರು ವರ್ಷ ಊರ್ನೇ ಬಿಟ್ಬಿಟ್ಟಿದ್ದಾನಂತೆ. ಇವತ್ತು ನಿಜವಾಗ್ಲೂ ಕೂಡ ಅಲ್ಲೆಲ್ಲ ಊರ್ಲಿ ಮಾತಾಡಿಸ್ದಾಗ, ಅವ್ರ ತಂದೆ ಮಾತಾಡಿಸ್ದಾಗ ಈಗ ಸತ್ಯಗಳು ಗೊತ್ತಾಗ್ತಿದೆ. ಅವ್ನೇನಾದ್ರು ಸಾಧನೆ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಬೆಂಗಳೂರಿಗೆ ಬರಿಗಾಲಲ್ಲಿ ಬಂದ್ಬಿಟ್ಟು ಆ ಏನು ಅಂದ್ರೆ I T ಓದಿರೋನ್ ಏನ್ ಕೆಲಸ ಸಿಕ್ಬಿಡುತ್ತೆ, ಏನಾಗುತ್ತೆ, ಬಿ ಎಚ್ ಎಲ್ ಕೆಲಸ ಆಗಿತ್ತಂತೆ. ಏನಾದ್ರು ಸಿನಿಮಾದಲ್ಲಿ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಅಸಿಸ್ಟೆಂಟ್ ಆಗಿ ಹೋಗಿ ಸೇರ್ಕೊಂಡು ಬೇರೆ ಅಲ್ಲಿ ಸೆಟ್ ವರ್ಕ್ ಕೆಲಸ ಮಾಡ್ಕೊಂಡು, ಆ ಇದು ಕ್ಯಾಟ್ರಿಂಗ್ ಕೆಲಸಗಳು ಮಾಡ್ಕೊಂಡು, ಜೊತೆಗೆ ಮದುವೆ ಮನೆಗಳಲ್ಲಿ ಊಟ ಬಡ್ಸೋಕ್ ಹೋಗಿ ಎಲ್ಲೆಲ್ಲೂ ಏನೇನೋ ಕೆಲಸ ಮಾಡಿ ಫ್ರೆಂಡ್ಗಳ ಜೊತೆ ಸೇರ್ಕೊಂಡು ಅಷ್ಟೋ ಇಷ್ಟೋ ಅನ್ನ ಊಟ ತಿನ್ಕೊಂಡು ಇವತ್ತು ಏನೇನೋ ಮಾಡಿ ಅವನ ಸ್ವಂತ ಟ್ಯಾಲೆಂಟ್ ಇಂದ ಇವತ್ತು ನಂಬರ್ ಒನ್ ಸ್ಟಾರ್ ಆಗ್ಬಿಟ್ಟಿದ್ದಾನೆ ಸೋಷಿಯಲ್ ಮೀಡಿಯಾದಲ್ಲಿ, ಜೊತೆಗೆ ದೊಡ್ಡ ಮೀಡಿಯಾದಲ್ಲೇ. ಇಂಥ ಒಂದು ಗಿಲ್ಲಿ ನಟನ ಯಾರು ಯಾಕೆ ಇಷ್ಟಪಡಬಾರ್ದು? ಎಲ್ಲ ಇಷ್ಟಪಡ್ತಾರೆ. ಆದ್ರೆ ಅವನ್ ದಾರಿ, ಅವನ್ ಗುರಿ ಸ್ಪಷ್ಟವಾಗಿದೆ. ಅವನ್ ದಾರಿ, ಅವನ್ ಗುರಿ ಸ್ಪಷ್ಟವಾಗಿದೆ. ಏಕ ಕಾಲ್ ಈಗ ಗಿಚ್ಚಿ ಗಿಲಿ ಗಿಲಿ ಆಗಿರ್ಬೋದು, ಇದಾದ ಕನ್ನಡದ ಯಾವ್ದು ಕಾಮಿಡಿ ಕಿಲಾಡಿಗಳಾಗಿರ್ಬೋದು, ಎಂತೆಂಥದ್ರಲ್ಲಿ ಏನೆಲ್ಲ ಒಂದ್ ರೀತಿ ಟ್ರೆಂಡ್ ತಗೊಂಡ, ಏನೇನೆಲ್ಲ ಒಂದು ವಿನ್ ಆದ, ಅಷ್ಟೆಲ್ಲ ಆಗಿದ್ರು ಕೂಡ ಯಾವತ್ತೂ ಕೂಡ ಆ ಪ್ರೀತಿ ಗೀತಿ ಆ ತರದ್ ಎಲ್ಲಾರು ಒಂದ್ ಲಿಂಕ್ ಆಗ್ಬಿಟ್ಟಿದ್ರೆ ಅವ್ನು ಇಲ್ಲಿವರೆಗೆ ಬರಕ್ ಆಗ್ತಿಲ್ಲ. ಆದ್ರೆ ಇಂಥ ಈ ಒಂದು ಗಿಲ್ಲಿ ನಟನ ಇಡೀ ಕರ್ನಾಟಕದ ಜನತೆ ಪ್ರೀತಿಸೋ ಜೊತೆಗೆ ಬಿಗ್ ಬಾಸ್ ಮನೆ ಒಳಗಡೆ ಏನಾಗಿದೆ ಅಂದ್ರೆ ತ್ರಿಕೋನ ಪ್ರೇಮ ಕಥೆ ಅಂತ ಯಾಕೆ ಹೇಳ್ದೆ ಅಂತಂದ್ರೆ, ಈ ಕಡೆ ರಕ್ಷಿತಾ ಇಷ್ಟಪಡ್ತಿದ್ದಾಳೆ, ಜೊತೆಗೆ ಕಾವ್ಯನ ಗಿಲ್ಲಿ ಇಷ್ಟಪಡ್ತಿದ್ದಾನೆ. ಕಾವ್ಯ ಇಂಡೈರೆಕ್ಟ್ ಆಗಿ ಇಷ್ಟಪಡ್ತಿದ್ರು ಅದನ್ನ ಎಕ್ಸ್ಪ್ರೆಸ್ ಮಾಡ್ಕೋತಿಲ್ಲ. ಆದ್ರೆ ಕಾವ್ಯ ಮನೆಯವರೆಲ್ಲರೂ ಕೂಡ ಗಿಲ್ಲಿನ ಇಷ್ಟಪಡ್ತಿದ್ದಾರೆ. <clears throat> ನಿಜವಾಗ್ಲೂ ಕೂಡ ಕಾವ್ಯ ಮನೆಯವರು ಎಷ್ಟು ಒಳ್ಳೆಯವರು ಅಂತಂದ್ರೆ, ಕಾವ್ಯ ತಮ್ಮ ಬಂದಾಗ ಆ ಬುದ್ಧಿ ಹೇಳ್ತಿದ್ದಾಗ ನೀನೆಲ್ಲೂ ಕೂಡ ಗಿಲ್ಲಿನ ಬಿಟ್ಕೊಡ್ಬೇಡ, ಗಿಲ್ಲಿನ ಯಾಕೆ ನಾಮಿನೇಷನ್ ಮಾಡಿದೆ ನೀನು, ಈ ತರ ಹೇಳಿ ಮಾತಾಡಿ ಅದನ್ನ ವಾರ್ನ್ ಮಾಡಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳ್ಸಿರೋ ಹತ್ರದೆಲ್ಲ ಮಾತಾಡಬಾರ್ದು ಅಂತೇಳಿ. ಜೊತೆಗೆ ಕಾವ್ಯ ತಾಯಿ ಕೂಡ ಗಿಲ್ಲಿ ನೀನ್ ಯಾವತ್ತೂ ಬಿಟ್ಕೊಟ್ಟಿಲ್ಲ, ನೀನ್ ಅವನ್ನ ಬಿಟ್ಕೊಡ್ಬೇಡ. ನೋಡಿ, ಒಬ್ಬ ತಾಯಿ ಆದಂತವಳು ಹೇಳ್ಬೇಕಾದಂತ ಒಂದಿದು ಒಂದ್ ರೀತಿ ಏನೋ ಗಿಲ್ಲಿನ ಕ್ಯಾಚ್ ಹಾಕಬಿಡು ಆತರ ಆ ತರದ್ ಹೇಳಿಲ್ಲ ಪಾಪ. ಅವ್ರು ಎಷ್ಟು ಒಳ್ಳೆ ರೀತಿಯಲ್ಲಿ ಹೇಳಿದ್ರು, ಗಿಲ್ಲಿ ನೀನ್ ಎಲ್ಲೂ ಬಿಟ್ಕೊಟ್ಟಿಲ್ಲ, ನೀನ್ ಗಿಲ್ಲಿ ಎಲ್ಲೂ ಬಿಟ್ಕೊಡ್ಬೇಡ ಅಂತ ಹೇಳಿದ್ರು. ಆ ಜೊತೆಗೆ ಅವ್ರ ತಂದೆ ಬಂದಾಗ ಅವ್ರ ತಂದೆ ನಿಜವಾಗ್ಲೂ ಕೂಡ ತುಂಬಾ ಒಂದ್ ರೀತಿ ನೋವಾಯ್ತು, ಒಂದ್ ಕಡೆ ಸಬಾಸ್ ಅನ್ಬೇಕು ಅನಿಸ್ತು. ಗಿಲ್ಲಿ ಎಲ್ಲಾರು ಮನೆಯಿಂದ ಬಂದು ಫಿ ಫ್ಯಾಮಿಲಿ ವೀಕ್ ಅಲ್ಲಿ ಮನೆಯವರೆಲ್ಲರೂ ಬಂದಾಗ ಒಂದೊಂದು ಗಿಫ್ಟ್ ತಗೊಂಬಂದು ಯಾರಿಗಾರು ಒಬ್ಬೊಬ್ರು ಕೊಡ್ತಿದ್ರು. ಅವ್ರ ಮಕ್ಳಿಗಲ್ದೇ ಇದ್ರು ಬೇರೆ ಬೇರೆ ಕೊಡ್ತಿದ್ರು. ಆದ್ರೆ ಗಿಲ್ ಈ ಕಾವ್ಯ ತಂದೆ ಬಂದಾಗ ಒಂದು ಗಿಫ್ಟ್ ತಗೊಬಂದಿರೋದು ಯಾರು ಕೊಟ್ರು ಅಂತಂದ್ರೆ ಗಿಲ್ಲಿ ಕೊಟ್ರು. ಏನ್ ಕೊಟ್ರು ಅಂತಂದ್ರೆ ಒಂದು ಬ್ರೇಸ್ಲೆಟ್ ತಗೊಬಂದಿದ್ರು. ಬ್ರೇಸ್ಲೆಟ್ ಅಂತಂದ್ರೆ ಏನಂದ್ರೆ ಈ ಗಿಲ್ಲಿ ನಟ ಮೂಲತಃ ಬಡವನೇ, ಬಡವ ಆಗಿರೋನು ಇವನು ರಘು ಅವ್ರನ್ನ ಒಂದ್ ರೀತಿ ತುಂಬಾ ಗೆಳೆಯ ಗೆಳೆಯ ಅನ್ಕೊಂಡು ರಘು ಅವ್ರಿಗೂ ಅವ್ರಿಗೂ ಎಲ್ಲಿ ಕಾಲು ಬಾಲನೂ ಅಲ್ಲ ಗಿಲ್ಲಿ. ರಘು ಅವರ ಒಂದು ಒಂದು ಪ್ರೆಸ್ಟೀಜು, ಅವರ ಒಂದು ಅವರು ಒಂದು ಬಾಡಿ ಫಿಟ್ನೆಸ್, ಅವರ ಒಂದು ಹೈಟು ವೈಟು ಫಿಟ್ನೆಸ್ಗೆ. ಆದ್ರೆ ಅಂಥವ್ರನ್ನೇ ಬಗ್ಗಿಸ್ಕೊಂಡು ಅಂಥವ್ರನ್ನೇ ಒಂದ್ ರೀತಿ ಸ್ನೇಹಿತನ ಮಾಡ್ಕೊಂಡು ನನ್ನ ಸ್ನೇಹಿತನ ಸ್ನೇಹಿತ ಅನ್ಕೊಂಡು ಅವ್ರ ಜೊತೆಗೆ ಹೋಗೋದು, ಅವ್ರ ಕತ್ತಲ್ಲಿ ಹಾಕಿರುವಂತ ಚೈನ್ ಹಾಕೊಂಡ್ ಬಿಚ್ಚ ಹಾಕೊಳ್ಳೋದು, ಮತ್ತೆ ಅವ್ರ ಕೈಲಿ ಹಾಕಿರುವಂತ ಬ್ರಾಸ್ಲೆಟ್ ಬಿಚ್ಕೊಂಡು ಕೈಗೆ ಹಾಕೊಳ್ಳೋದು, ಅದ್ ಮತ್ತೆ ರಘು ಅವ್ರು ಕಿತ್ಕೊಳ್ಳೋದು, ಇದನ್ನ ಒಂದ್ ರೀತಿ ಕಾಮಿಡಿಯಾಗಿ ಆತ ಮಾಡ್ತಿದ್ದ. ಆದ್ರೆ ಇದನ್ನ ಗಮನಿಸಿದಂತ ಕಾವ್ಯ ಅವ್ರ ತಂದೆ ಬರುವಾಗ ಗಿಫ್ಟ್ ಆಗಿ ಗಿಲ್ಲಿಗೆ ಒಂದು ಬ್ರೇಸ್ಲೆಟ್ ತಗೊಬಂದ್ ಹಾಕ್ರು. ಅಂದ್ರೆ ಗಿಲ್ಲಿನ ಅವ್ರ ಗಿಲ್ಲಿನ ಕಾವ್ಯ ಅವ್ರ ತಂದೆ ಒಂದು ಬ್ರೇಸ್ಲೆಟ್ ತಗೊಬಂದು ಇಷ್ಟಪಟ್ರು, ತಮ್ಮ ಕೂಡ ಇಷ್ಟಪಟ್ಟ. ಜೊತೆಗೆ ಅವರ ತಾಯಿ ಕೂಡ ಎಲ್ಲೂ ಬಿಟ್ಕೊಡ್ಬೇಡ ನೀನು, ಆ ತಾಯಿ ನೀನ್ ಎಲ್ಲೂ ಬಿಟ್ಕೊಟ್ಟಿಲ್ಲ ಅಂತ ಅವ್ರು ಹೇಳಿದ್ದು. ಜೊತೆಗೆ ಕಾವ್ಯನ ಹೇಗಾದ್ರೂ ಮಾಡಿ ನಾನು ಫೈನಲಿಸ್ಟ್ ಕರ್ಕೊಂಡು ಹೋಗೇ ಹೋಗ್ತೀನಿ ಅಂತ ಅಶ್ವಿನಿ ಗೌಡ ಅವ್ರ ಮುಂದೆ ಒಂದು ಚಾಲೆಂಜ್ ಮಾಡಿದ್ದ ಗಿಲ್ಲಿ. ಆದ್ರೆ ಈಗ ಗಿಲ್ಲಿ ಆ ಇನ್ನೊಬ್ಬ ಇನ್ನೊಂದು ವಾರ ಎರಡು ವಾರ ಇದೆ, ಆದ್ರೆ ಗಿಲ್ಲಿ ಫೈನಲಿಸ್ಟ್ ಕರ್ಕೋಗ್ಬೇಕು ಅನ್ನೋ ಒಂದು ಮಾತಲ್ಲಿ ನಿಜವಾಗ್ಲೂ ಕೂಡ ಸೋತ್ಬಿಟ್ಟು ಅನ್ಸುತ್ತೆ ನಿಜವಾಗ್ಲೂ ಕೂಡ. ಯಾಕಂದ್ರೆ ಇವತ್ತು ಆದಂತ ಒಂದು ಆಟದಲ್ಲಿ ಫೈನಲಿಸ್ಟ್ ಯಾರೋ ಒಬ್ರು ಹೆಣ್ಮಗಳು ಆಯ್ಕೆ ಆಗ್ತಾರೆ ಅನ್ನೋ ಇದರಲ್ಲಿ ಒಂದು ಬಿಗ್ ಬಾಸ್ ಕೊಟ್ಟಂತ ಒಂದು ಟಾಸ್ಕ್ ಅಲ್ಲಿ ಆ ಸ್ಪಂದನ ಮತ್ತೆ ಕಾವ್ಯ ಇಬ್ಬರಿಗೆ ಒಂದು ಟಾಸ್ಕ್ ಅಲ್ಲಿ ಇಬ್ರು ಗೆಲ್ತಾರೆ. ಇಬ್ರಲ್ಲಿ ಯಾರು ಫೈನಲ್ ಹೋಗ್ತಾರೆ ಅಂತ ಅಂದಾಗ ಸ್ಪಂದನ ಆಯ್ಕೆ ಆದ್ರು, ಆ ಕಾವ್ಯ ಆಯ್ಕೆ ಆಗ್ಲಿಲ್ಲ. ನಿಜವಾಗ್ಲೂ ಕೂಡ ಗಿಲ್ಲಿಗೆ ಅದೆಷ್ಟು ಬೇಜಾರಾಗ್ತಿದ್ವಿ ಏನೋ ಗೊತ್ತಿಲ್ಲ. ಮಾತ್ರ ಕೊನೆವರೆಗೂ ಕೂಡ ಹೆಂಗಾದ್ರೂ ಮಾಡಿ ಕಾವ್ಯನ್ನೇ ಗೆಲ್ಲಿಸ್ಬೇಕು ಅಂತೇಳಿ ಒಂದು ನೀರ್ನ ಹೆಚ್ಚಾಗಿ ಸಂಗ್ರಹ ಮಾಡೋದು ಒಂದು ಆಟ ಆಡಿಸಿದ್ರು. ನೀವು ನೋಡಿದ್ರೆ ಗೊತ್ತಾಗತ್ತೆ. ಆ ಆಟದಲ್ಲಿ ಹೇಗಾದ್ರೂ ಮಾಡಿ ಕಾವ್ಯನ ಗೆಲ್ಸೋಕ್ಕೋಸ್ಕರ ಎಷ್ಟೇ ಟ್ರೈ ಮಾಡಿದ್ರು ಕೂಡ ಆ ಅಶ್ವಿನಿ ಗೌಡ ಅವ್ರು ಬಿಡ್ತಿರ್ಲಿಲ್ಲ. ಯಾಕೆಂದ್ರೆ ಅಶ್ವಿನಿ ಅವ್ರಿಗೆ ಕಾವ್ಯನ್ ಕಂಡ್ರಾಗಲ್ಲ, ಸ್ಪಂದನನ ಗೆಲ್ಲಿಸ್ಬೇಕು, ಸ್ಪಂದನನ ಗೆಲ್ಲಿಸ್ಬೇಕು, ಕಾವ್ಯ ಗೆಲ್ಲಿಸ್ಬಾರ್ದು ಅನ್ನೋದು ಅಶ್ವಿನಿ ಗೌಡ ಅವರ ಒಂದು ಇಂಟೆನ್ಷನ್. ಹಂಗಾಗಿ ಅದಕ್ಕಿಂತ ಹೆಚ್ಚಾಗಿ ಆ ಕಾವ್ಯಗಿಂತ ಸ್ಪಂದನೆ ನೀರ್ನ ಜಾಸ್ತಿ ಕಲೆಕ್ಟ್ ಮಾಡಿದ್ರು, ಸಂಗ್ರಹಿಸಿದ್ರಿಂದ ಕಾವ್ಯಗಿಂತ ಸ್ಪಿ ಸ್ಪಂದನನೇ ಒಂದು ಫೈನಲಿಸ್ಟ್ ಆಗಿ ಆಯ್ಕೆ ಆದ್ಲು. ಅಲ್ಲಿ ನಿಜವಾಗ್ಲೂ ಕೂಡ ಗಿಲ್ಲಿಗೆ ಬೇಸರ ಆಯ್ತು. ಜೊತೆಗೆ ಈ ಸಂದರ್ಭದಲ್ಲಿ.
ಗಿಲ್ಲಿನ ಗಿಲ್ಲಿ ಕಾವ್ಯಂಗೋಸ್ಕರ ತುಂಬಾ ಸ್ಟ್ರಗಲ್ ಮಾಡಿ ಮನೆಯವರೆಲ್ಲರನ್ನೂ ಎದುರಾಕೊಂಡು, ಯಾಕಂದ್ರೆ ಮನೆ ಕ್ಯಾಪ್ಟನ್ ಆಗಿರೋದ್ರಿಂದ ಕಾವ್ಯನ ಹೇಗಾದ್ರೂ ಮಾಡಿ ಫೈನಲಿಸ್ಟ್ಗೆ ಸೆಲೆಕ್ಟ್ ಮಾಡ್ಬೇಕು ಅಂತ ಈ ನೀ ಅಲ್ಲಿ ತುಂಬಿರೋ ನೀರ್ನ ಬಕೆಟ್ಗಳನ್ನ ದೂರದಿಂದ ನೋಡುದು, ಹತ್ರದಿಂದ ನೋಡುದು, ಒಂದ್ ರೀತಿ ಮಲಿಕನ್ ನೋಡುದು, ಏನೇನೋ ಮಾಡ್ತಿದ್ರು. ಮನೇಲಿರೋ ಎಲ್ಲರೂ ಕೂಡ ಬೇಜಾರಾಯ್ತಿತ್ತು ಅವ್ರಿಗೆ. ಎಲ್ರು ಇದೇನೋ ಮಾಡ್ತಿದ್ಯಾ ನೋಡಿದ್ರೆ ಗೊತ್ತಾಗುತ್ತೆ. ಅದ್ರಲ್ಲೂ ರಾಶಿಕ ಹೇಳ್ತಿದ್ರು, ಮಾಳು ಅಣ್ಣವ್ರ ಎರಡು ಮಕ್ಕಳು ಬಂದಿಲ್ಲ, ಮಕ್ಳಿಗೆ ಹೇಳಿದ್ರು ಕೂಡ ಮಕ್ಕಳೇ ಹುಡುಗರು ಸ್ಪಂದನದಿಂದ ನೀರ್ ಜಾಸ್ತಿ ಇದೆ ಅಂತ ಅಂತ ಇಷ್ಟೆಲ್ಲ ಹೇಳಿದ್ರು ಕೂಡ ಪಾಪ ಗಿಲ್ಲಿ ಏನೇನೋ ಸರ್ಕಸ್ ಮಾಡಿದ್ರು ಕೂಡ ಅದಾಗ್ಲಿಲ್ಲ. ಯಾಕೆಂದ್ರೆ ಅಲ್ಲಿ ಮೇಯ್ನ್ ಆಗಿ ಕಾವ್ಯಗಿಂತ ಹೆಚ್ಚಾಗಿ ಸ್ಪಂದನ ಬಕೆಟ್ ಅಲ್ಲಿ ನೀರ್ ಜಾಸ್ತಿ ಇದ್ದದ್ದು. ಇದನ್ನೆಲ್ಲ ನೋಡ್ತಿದ್ದಂತ ಮನೆಯವರೆಲ್ಲರೂ ಬೇಸರ ಮಾಡ್ಕೊತಿದ್ರೆ ಒಂದ್ ಹೆಜ್ಜೆ ಮುಂದಕ್ಕೆ ಹೋಗಿ ರಕ್ಷಿತಾ ಏನಂತ ಅಂದ್ರು ಅಂದ್ರೆ, ಗಿಲ್ಲಿ ಯಾಕೆ ಒಂದೊಂದ್ ಟೈಮಲ್ಲಿ ವಿಚಿತ್ರವಾಗಿ ಆಡ್ತಾನೆ, ಅವ್ನು ಕೊಟ್ಟಿರುವಂತ ಟ ಒಂದು ಸ್ಥಾನ ಎಂತದ್ದು, ಒಂದು ಕ್ಯಾಪ್ಟನ್ಸಿ, ಅದನ್ನ ಮರ್ತು ಯಾಕೆ ಈ ತರ ಮಾಡ್ತಾನೆ ಅಂದ್ರೆ, ಗಿಲ್ಲಿ ಯಾಕೆ ಕಾವ್ಯಗೆ ಸಪೋರ್ಟ್ ಮಾಡ್ತಾನೆ ಇದು ಅಂತ ಅನ್ನೋದು ಇಂಡೈರೆಕ್ಟ್ ಆಗಿ ಆ ಗಿಲ್ಲಿ ಸಪೋರ್ಟ್ ಕಾವ್ಯಗ್ ಮಾಡ್ತಿರೋದ್ರಿಂದ ಗಿಲ್ಲಿ ಆ ಒಂದು ನಡವಳಿಕೆ ರಕ್ಷಿತಾ ಇಷ್ಟ ಆಗ್ದೇನೆ ನಿಜವಾಗ್ಲೂ ಕೂಡ ರಕ್ಷಿತನು ಕೂಡ ಗೇಮ್ ಇಂದ ಇವತ್ತು ಹೊರಗುಳಿದ್ಬಿಟ್ಲು. ಇದನ್ನೆಲ್ಲವನ್ನು ನೋಡಿದ್ರೆ ಇವ್ರಿಗೆ ಎಷ್ಟು ಪ್ರೀತಿ ಇದೆ ಗಿಲ್ಲಿ ಮೇಲೆ ರಕ್ಷಿತಾಗೆ ಅಂತಂದ್ರೆ, ಗಿಲ್ಲಿಗೂ ರಕ್ಷಿತಾಗೂ ತುಂಬಾ ದೂರದ ಮಾತು, ಬಟ್ ಆದ್ರೆ ಇಷ್ಟಪಡ್ತಾ ಇರೋದು ನೋಡಿದ್ರೆ ತುಂಬಾ ಇದಾಗುತ್ತೆ. ಎಷ್ಟೋ ಸಾರಿ ಗಿಲ್ಲಿ ಒಂದ್ ರೀತಿ ನೇರ ನೇರವಾಗಿ ರಿಜೆಕ್ಟ್ ಮಾಡ್ಬಿಟ್ಟಿದ್ದಾನೆ. ಆದ್ರೆ ಯಾವಾಗ್ಲೂ ಕೂಡ ಗಿಲ್ಲಿ ಜೊತೆಗೆ ಇರೋದು, ಗಿಲ್ಲಿ ಜೊತೆ ಪಕ್ಕದಲ್ಲಿ ಮಲ್ಕೊಳ್ಳೋದು, ಗಿಲ್ಲಿಗೆ ಏನಾರು ಹೆಲ್ಪ್ ಮಾಡ್ಕೊಡೋದು, ಗಿಲ್ಲಿಗೆ ಏನಾರು ಊಟ ಗೀಟ ಏನಾದ್ರೆ ಕೊಡೋದು, ಹಣ್ಣು ಮತ್ತೆ ಮೊಟ್ಟೆಗಳೆಲ್ಲ ಕೊಡೋದು, ಈ ತರ ಎಲ್ಲ ಆಗಿಂದ ಸಪೋರ್ಟ್ ಮಾಡ್ಕೊ ಬರ್ತಿದ್ರು. ಯಾಕಂದ್ರೆ ಆ ಹುಡುಗಿನೂ ಬಡವ್ರ ಮನೆ ಹುಡುಗಿನೇ, ಹಂಗಾಗಿ ಬಡತನ ಬಡವ್ರಿಗೆ ಮಾತ್ರ ಅರ್ಥ ಆಗುತ್ತೆ. ಹಂಗಾಗಿ ತುಂಬಾ ಸಪೋರ್ಟಿವ್ ಆಗಿ ಕೊನ್ಕೊನೆವರೆಗೂ ಬಂದಿದ್ದಾಳೆ ರಕ್ಷಿತಾ. ನಿಜವಾಗ್ಲೂ ಕೂಡ ಗಿಲ್ಲಿ ಇಷ್ಟಪಟ್ಟಿದ್ ತಪ್ಪೇನಲ್ಲ, ಆದ್ರೆ ಎಲ್ಲಾರು ಇಷ್ಟಪಡ್ತಾರೆ, ಅದೇ ರೀತಿ ಆಕೆನೂ ಇಷ್ಟಪಟ್ಟಿದ್ದಾಳೆ. ಆ ಹಂಗಂತ ಹೇಳ್ತಾ ಆ ಹುಡುಗಿ ಕೂಡ ಒಳ್ಳೆ ಭವಿಷ್ಯ ಚೆನ್ನಾಗಿರ್ಲಿ. ಆದ್ರೆ ಎಲ್ಲರೂ ಕರ್ನಾಟಕದಾದ್ಯಂತ ಹೇಗೆ ಗಿಲ್ಲಿನ ಮನೆ ಮಂದಿ ಎಲ್ಲ ಇಷ್ಟಪಡ್ತಾರೆ, ಅದೇ ರೀತಿ ಕಾವ್ಯ ರಕ್ಷಿತಾನು ಇಷ್ಟಪಡ್ತಿದ್ದಾಳೆ. ಅವಳು ಕೂಡ ಮುಂದಿನ ಫ್ಯೂಚರ್ ಚೆನ್ನಾಗಿರ್ಲಿ ಅಂತ ಹೇಳ್ತಾ ಇಷ್ಟೊತ್ತವರು ಕೂಡ ವಿಡಿಯೋ ನೋಡೋದಂದ್ರೆ ನಿಮ್ಗೆಲ್ಲರೂ ಕೂಡ ಧನ್ಯವಾದ, thank you. ನಿಮಗೆ ಏನ್ ಅನ್ನಿಸ್ತು ನಾನು ಹೇಳಿದ ಒಂದು ಈ ಒಂದು ನನ್ನ ಅನಿಸಿಕೆ ನಿಮಗೇನ್ ಅನ್ನಿಸ್ತು ಕಮೆಂಟ್ ಮಾಡಿ. ಈ ಬಾಸ್ ಈ ಬಾರಿ ಬಿಗ್ ಬಾಸ್ ಯಾರು ಗೆಲ್ಬೇಕು ಅನ್ನೋದನ್ನ ತಿಳಿಸಿ. Thank you, ನಮಸ್ಕಾರ.